ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಯಾವ ರಾಶಿಯವರು ಯಾವ ವಯಸ್ಸಿನಲ್ಲಿ ಶ್ರೀಮಂತರಾಗ್ತಾರೆ ಎಂಬುದನ್ನು ಇವತ್ತು ನೋಡೋಣ. ಬಂಧುಗಳೇ, ಮೊದಲನೇದಾಗಿ ಮೇಷರಾಶಿಯವರು ತಮ್ಮ 19ನೇ ವಯಸ್ಸಿನಲ್ಲಿ, 28ನೇ ವಯಸ್ಸಿನಲ್ಲಿ, 37ನೇ ವಯಸ್ಸಿನಲ್ಲಿ ಮತ್ತು 55ನೇ ವಯಸ್ಸಿನಲ್ಲಿ ಅವರು ಇದ್ದಕ್ಕಿದ್ದಂತೆ ಹೆಚ್ಚು ಹಣವನ್ನು ಪಡೆಯುವಂತ ಯೋಗ ಇರುವಂತಹದ್ದು. ಹಾಗೆ ಎರಡನೇದಾಗಿ ವೃಷಭ ರಾಶಿಯವರು. ಈ ರಾಶಿ ಜನರು ತುಂಬಾ ಶ್ರಮಜೀವಿಗಳಾಗಿರುವಂತಹದ್ದು. ತಮ್ಮ ಕಠಿಣ ಪರಿಶ್ರಮದಿಂದಾಗಿ ಮತ್ತು ಹೆಚ್ಚಿನ ಪ್ರಯತ್ನಗಳಿಂದಾಗಿ ಹಣವನ್ನು ಪಡಿತಾರೆ. ಇವರು 29ನೇ ವಯಸ್ಸಿನಲ್ಲಿ, 38ನೇ ವಯಸ್ಸಿನಲ್ಲಿ ಮತ್ತು 56ನೇ ವಯಸ್ಸಿನಲ್ಲಿ ಹಣವನ್ನು ಪಡೆಯುವಂತ ಸಾಧ್ಯತೆ ಬಲವಾಗಿ ಇರುವಂತಹದ್ದು. ಇವರು ತಮ್ಮ ಸಂಗಾತಿಯಿಂದ ಹೆಚ್ಚು ಹಣವನ್ನು ಪಡೆಯುವಂತಹ ಅದೃಷ್ಟವನ್ನು ಹೊಂದಿದ್ದಾರೆ. ಇನ್ನು ಮೂರನೇದಾಗಿ ಮಿಥುನ ರಾಶಿಯವರು. ಮಿಥುನ ರಾಶಿಯವರಿಗೆ 27ನೇ ವಯಸ್ಸಿನಲ್ಲಿ, 36ನೇ ವಯಸ್ಸಿನಲ್ಲಿ, 45ನೇ ವಯಸ್ಸಿನಲ್ಲಿ ಮತ್ತು 57ನೇ ವಯಸ್ಸಿನಲ್ಲಿ ಆಕಸ್ಮಿಕವಾಗಿ ಧನಲಾಭವಾಗುವಂತಹ ಸಾಧ್ಯತೆಗಳು ಹೆಚ್ಚಿರುವಂತಹದ್ದು. ಮಿಥುನ ರಾಶಿಯವರಿಗೆ ತಂದೆಯ ಕಡೆಯಿಂದಾಗಿ ಆಸ್ತಿ ದೊರೆಯುವಂತಹದ್ದು. ಮಿಥುನ ರಾಶಿಯವರು ಅವರ ಸ್ವಂತ ಪ್ರಯತ್ನದಿಂದ ಅಪಾರ ಹಣವನ್ನು ಗಳಿಸುತ್ತಾರೆ. ಆಂಜನೇಯ ದೇವರಿಗೆ ಮಂಗಳವಾರ ಮತ್ತು ಶನಿವಾರ ಸಿಂಧೂರವನ್ನು ಅರ್ಪಿಸುವುದರಿಂದ ಈ ರಾಶಿಯವರಿಗೆ ತುಂಬಾ ಶುಭ ಫಲಗಳನ್ನು ಸಿಗುವಂತಹದ್ದು. ಇನ್ನು ನಾಲ್ಕನೇದಾಗಿ ಕರ್ಕಾಟಕ ರಾಶಿಯವರು. ಕರ್ಕಾಟಕ ರಾಶಿ ಜನ 23ನೇ ವಯಸ್ಸು, 27ನೇ ವಯಸ್ಸಿನಲ್ಲಿ, 32ನೇ ವಯಸ್ಸಿನಲ್ಲಿ ಹಾಗೂ 48 ಮತ್ತು 58ನೇ ವಯಸ್ಸಿನಲ್ಲಿ ಆಕಸ್ಮಿಕವಾಗಿ ಹೆಚ್ಚು ಹಣವನ್ನ ಸಂಪಾದನೆ ಮಾಡುವಂತಹ ಯೋಗ ಇರುವಂತಹದ್ದು. ಈ ರಾಶಿಯವರು ಅತ್ತೆ ಮನೆ ಕಡೆಯಿಂದ ಬೆಂಬಲವಾಗಿ ಪಡೆಯುವಂತಹ ಸಾಧ್ಯತೆ ಇದೆ. ಲಕ್ಷ್ಮೀ ದೇವಿಗೆ ನಿಯಮಿತವಾಗಿ ಸುಗಂಧವನ್ನು ಅರ್ಪಿಸುವುದರಿಂದ ಈ ರಾಶಿಯವರಿಗೆ ತುಂಬಾ ಶುಭ ಫಲಗಳು ಉಂಟಾಗುವಂತಹದ್ದು. ಇನ್ನು ಐದನೇದಾಗಿ ಸಿಂಹ ರಾಶಿಯವರಿಗೆ ತಮ್ಮ 28ನೇ ವಯಸ್ಸಿನಲ್ಲಿ, 32ನೇ ವಯಸ್ಸಿನಲ್ಲಿ, 50ನೇ ವಯಸ್ಸಿನಲ್ಲಿ ಮತ್ತು 60ನೇ ವಯಸ್ಸಿನಲ್ಲಿ ಆಕಸ್ಮಿಕವಾಗಿರ್ತಕ್ಕಂಥ ಧನಲಾಭ ಆಗುವಂತಹ ಸಾಧ್ಯತೆ ಇದೆ. ಇವರು ತಮ್ಮ ಸ್ವಂತ ಪರಿಶ್ರಮದಿಂದಾಗಿ ಹಣವನ್ನು ಗಳಿಸ್ತಾರೆ. ಈ ರಾಶಿಯವರು ಲಕ್ಷ್ಮೀ ದೇವಿಗೆ ನಿಯಮಿತವಾಗಿ ಹಸಿರು ಏಲಕ್ಕಿಯನ್ನು ಅರ್ಪಿಸಬೇಕು. ಹಾಗೆ ಅದನ್ನ ಪ್ರಸಾದದ ರೂಪದಲ್ಲಿ ಅವರು ಸೇವಿಸಬೇಕಾಗ್ತದೆ. ಇದರಿಂದ ಹಣಕ್ಕೆ ಸಂಬಂಧಿಸಿದಂತ ಎಲ್ಲ ತೊಂದರೆಗಳು ನಿವಾರಣೆಯಾಗಿ ಹೆಚ್ಚು ಧನಲಾಭ ಆಗುವಂತ ಸಾಧ್ಯತೆ ಇರುವಂತಹದ್ದು. ಇನ್ನು ಆರನೇದಾಗಿ ಕನ್ಯಾ ರಾಶಿಯವರು. ಕನ್ಯಾ ರಾಶಿಯ ಜನ ತಮ್ಮ ವ್ಯಾಪಾರ, ನೌಕರಿ ಮತ್ತು ಜೀವನದ ಸಂಗಾತಿಯ ಮೂಲಕ ನಿಯಮಿತವಾಗಿ ಹಣವನ್ನು ಪಡೆಯುವಂತ ಯೋಗವನ್ನು ಪಡೆದಿದ್ದಾರೆ. ಈ ರಾಶಿಯವರು 15ನೇ ವಯಸ್ಸಿನಲ್ಲಿ, 24ನೇ ವಯಸ್ಸಿನಲ್ಲಿ, 35ನೇ ವಯಸ್ಸಿನಲ್ಲಿ ಮತ್ತು 42ನೇ ವಯಸ್ಸಿನಲ್ಲಿ ಅಪಾರ ಸಂಪತ್ತನ್ನು ಪಡೆಯುವಂತ ಸಾಧ್ಯತೆ ಇರುವಂತಹದ್ದು. ಕನ್ಯಾ ರಾಶಿಯವರು ಬೆಳ್ಳಿಯನ್ನ ಧರಿಸಿ ನಿತ್ಯವೂ ಶಿವನನ್ನ ಪೂಜಿಸಬೇಕು. ಅವರಿಗೆ ಜೀವನದಲ್ಲಿ ಎಂದಿಗೂ ಕೂಡ ಹಣಕಾಸಿನ ತೊಂದರೆ ಆಗೋದಿಲ್ಲ. ಇನ್ನು ಏಳನೇ ರಾಶಿಯಾದಂತಹ ತುಲಾರಾಶಿಯವರು. ತುಲಾರಾಶಿಯ ಜನ 16ನೇ ವಯಸ್ಸಿನಲ್ಲಿ, 34ನೇ ವಯಸ್ಸಿನಲ್ಲಿ, 42ನೇ ವಯಸ್ಸು ಮತ್ತು 51ನೇ ವಯಸ್ಸಿನಲ್ಲಿ ಸ್ತ್ರೀ ಕಡೆಯಿಂದ ಹಣ ಬರುವಂತ ಯೋಗಗಳನ್ನು ಹೊಂದಿದ್ದಾರೆ. ಈ ರಾಶಿ ಜನರು ನಿಯಮಿತವಾಗಿ ಆ ಸೂರ್ಯದೇವನನ್ನ ನೀರಿನಿಂದ ಅರ್ಪಿಸಬೇಕು. ಸೂರ್ಯದೇವನಿಗೆ ನೀರನ್ನು ಅರ್ಪಿಸುವುದರಿಂದ ಇವರ ಕೈಗೆ ಹಣ ಸಿಗುವಂತಹದ್ದು. ಆದಾಯ ಮತ್ತು ಖರ್ಚು ಎರಡನ್ನೂ ಕೂಡ ಈ ರಾಶಿಯವರು ಸಮತೋಲನವಾಗಿ ನೋಡಿಕೊಳ್ತಾರೆ.
ಇನ್ನು ಎಂಟನೇದಾಗಿ ವೃಶ್ಚಿಕ ರಾಶಿ. ಈ ರಾಶಿಯ ಜನ ಚಿಕ್ಕಪ್ಪ ಅಥವಾ ತಂದೆಯ ಕಡೆಯ ಸಂಬಂಧಿಕರಿಂದ ಹಣ ಪಡೆಯುವಂತ ವಿಶೇಷ ಯೋಗಗಳು ಹೊಂದಿರ್ತಾರೆ. ತಮ್ಮ 35ನೇ ವಯಸ್ಸಿನಲ್ಲಿ, 44ನೇ ವಯಸ್ಸಿನಲ್ಲಿ ಮತ್ತು 53 ಮತ್ತು 63ನೇ ವಯಸ್ಸಿನಲ್ಲಿ ಹಣವನ್ನು ಪಡೆಯುವಂತ ಹೆಚ್ಚಿನ ಅವಕಾಶಗಳನ್ನು ಇವರು ಹೊಂದಿರ್ತಾರೆ. ಈ ರಾಶಿಯ ಜನರು ಗಣೇಶನನ್ನ ಗರಿಕೆಯಿಂದ ನಿತ್ಯವೂ ಪೂಜಿಸಬೇಕು ಮತ್ತು ಗಿಡಗಳಿಗೆ ನೀರನ್ನು ಹಾಕಬೇಕು. ಹಣಕಾಸಿನಂತಹ ನಷ್ಟದ ಸಮಸ್ಯೆಗಳು ಖಂಡಿತವಾಗಿ ಇವರಿಗೆ ಬರೋದಿಲ್ಲ ಮತ್ತು ಈ ಒಂದು ಪರಿಹಾರವನ್ನ ಮಾಡೋದ್ರಿಂದ ಧನ ಲಾಭವೂ ಕೂಡ ಹೆಚ್ಚಿನ ರೀತಿಯಲ್ಲಿ ಸಿಗುವಂತಹದ್ದು. ಒಂಬತ್ತನೇದಾಗಿ ಧನಸ್ಸು ರಾಶಿ. ಈ ರಾಶಿ ಜನ 36ನೇ ವಯಸ್ಸಿನಲ್ಲಿ, 45ನೇ ವಯಸ್ಸಿನಲ್ಲಿ, 54ನೇ ವಯಸ್ಸು ಮತ್ತು 63ನೇ ವಯಸ್ಸಿನಲ್ಲಿ ಸಂಪತ್ತು ಪಡೆಯುವಂತಹ ಎಲ್ಲ ಬಲವಾಗಿರ್ತಕ್ಕಂಥ ಯೋಗ ಇರುವಂತಹದ್ದು. ಈ ರಾಶಿಯವರಿಗೆ ತಾಯಿ ಮತ್ತು ತಾಯಿಯ ಕಡೆಯವರ ಸಂಬಂಧದಿಂದ ಹಣವನ್ನು ಗಳಿಸುವಂತ ಸಾಧ್ಯತೆ ಇರುವಂತಹದ್ದು ಹೆಚ್ಚು. ಈ ರಾಶಿಯವರು ನಿಯಮಿತವಾಗಿ ಲಕ್ಷ್ಮೀ ದೇವಿಗೆ ಗುಲಾಬಿ ಹೂವನ್ನು ಅರ್ಪಿಸಬೇಕು. ಈ ರಾಶಿಯವರಿಗೆ ನಿರಂತರವಾಗಿ ಇದರಿಂದ ಧನ ಲಾಭ ಆಗುವಂತಹ ಸಾಧ್ಯತೆಗಳು ಹೆಚ್ಚಿರುವಂತಹದ್ದು. ಇನ್ನು 10ನೇದಾಗಿ ಮಕರ ರಾಶಿಯವರು. ಮಕರ ರಾಶಿ ಜನ ತಮ್ಮ ಸ್ವಂತ ವ್ಯಾಪಾರ, ನೌಕರಿ, ಇತರ ವೃತ್ತಿಗಳಿಂದ ಹಣವನ್ನು ಪಡಿತಾರೆ. ಈ ರಾಶಿಯವರಿಗೆ ತಮ್ಮ 28ನೇ ವಯಸ್ಸಿನಲ್ಲಿ ಆಗಿರ್ಬೋದು, 37ನೇ ವಯಸ್ಸಿನಲ್ಲಿ, 46ನೇ ವಯಸ್ಸಿನಲ್ಲಿ ಮತ್ತು 55ನೇ ವಯಸ್ಸಿನಲ್ಲಿ ಹಣ ಪಡೆಯುವಂತ ಎಲ್ಲ ಸಾಧ್ಯತೆಗಳು ಇರುವಂತಹದ್ದು. ಈ ರಾಶಿಯ ಜನರು ಮಂಗಳವಾರದಂದು ನಿಯಮಿತವಾಗಿ ಕನಿಷ್ಠ ಒಂದು ಹೊತ್ತಾದರೂ ಕೂಡ ಉಪವಾಸವನ್ನು ಮಾಡಬೇಕು ಮತ್ತು ಹನುಮಂತ ದೇವರನ್ನ ಪೂಜಿಸಬೇಕು. ಇದರಿಂದ ಅತಿ ಹೆಚ್ಚು ಹಣವನ್ನು ಪಡೆಯುವಂತಹ ಅದೃಷ್ಟವನ್ನು ಅವರು ಪಡೆದುಕೊಳ್ತಾರೆ. ಇನ್ನು ಕುಂಭರಾಶಿಯವರು. ಕುಂಭರಾಶಿ ಜನ ತಮ್ಮ ಅದೃಷ್ಟ ಮತ್ತು ದೇವರ ದಯೆಯಿಂದ ಹಣವನ್ನ ಹೆಚ್ಚು ಪಡಿತಾರೆ. ಈ ರಾಶಿಯವರು ತಮ್ಮ 29ನೇ ವಯಸ್ಸಿನಲ್ಲಿ, 38ನೇ ವಯಸ್ಸಿನಲ್ಲಿ ಹಾಗೂ 47 ಮತ್ತು 57ನೇ ವಯಸ್ಸಿನಲ್ಲಿ ಹೆಚ್ಚು ಹಣವನ್ನು ಗಳಿಸುವಂತಹ ಸಾಧ್ಯತೆ ಯೋಗ ಇರುವಂತಹದ್ದು. ಈ ರಾಶಿ ಜನರಿಗೆ ನಿರಂತರವಾಗಿ ಹಣವನ್ನು ಪಡೆಯಲು ಬಯಸಿದ್ರೆ ನಿಯಮಿತವಾಗಿ ದೇವಾಲಯಗಳಲ್ಲಿ ಬಾಳೆಹಣ್ಣನ್ನು ದಾನ ಮಾಡಬೇಕು ಇವರು. ಇದರಿಂದ ಹೆಚ್ಚು ಧನ ಲಾಭವನ್ನು ಪಡೆಯಬಹುದು. ಇನ್ನು 12ನೇದಾಗಿ ಮೀನರಾಶಿಯವರು. ಮೀನರಾಶಿ ಜನ ತಮ್ಮ 39ನೇ ವಯಸ್ಸಿನಲ್ಲಿ, 48ನೇ ವಯಸ್ಸಿನಲ್ಲಿ ಮತ್ತು 57ನೇ ವಯಸ್ಸಿನಲ್ಲಿ ಧನ ಆಗಮನ ಆಗುವಂತಹ ಸಾಧ್ಯತೆ ಇರುವಂತಹದ್ದು. 57ನೇ ವಯಸ್ಸಿನಲ್ಲಿ ಧನಲಾಭ ಆಗುವಂತಹ ಸಾಧ್ಯತೆಗಳು ಇವರಿಗೆ ತುಂಬಾ ಇರುವಂತಹದ್ದು. ಇವರ ಜೀವನದಲ್ಲಿ ಮಕ್ಕಳ ಆಗಮನದೊಂದಿಗೆ ಮತ್ತು ಮಕ್ಕಳ ಸಹಕಾರದೊಂದಿಗೆ ನೀವು ಹಣಕಾಸಿನ ಪ್ರಯೋಜನಗಳನ್ನು ಪಡಿತೀರಿ. ಇವರು ಮುಖ್ಯವಾಗಿ ಅಶ್ವತ್ಥ ಮರದ ಕೆಳಗೆ ಸಾಸಿವೆ ಎಣ್ಣೆಯಿಂದ ದೀಪವನ್ನು ಬೆಳಗಿಸಬೇಕು. ಹೀಗೆ ಮಾಡುವುದರಿಂದ ಅವರು ಹೆಚ್ಚಿನ ಸಂಪತ್ತನ್ನ ಪಡೆಯಬಹುದು. ಹೀಗೆ ನಾವು ಯಾವ ಯಾವ ರಾಶಿಯವರು ಯಾವ ಯಾವ ವಯಸ್ಸಿನಲ್ಲಿ ಶ್ರೀಮಂತರಾಗ್ತಾರೆ ಹಾಗೂ ಪರಿಹಾರವೇನು ಎಂಬುದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸಿದ್ದೇವೆ ಬಂಧುಗಳೇ. ಸೊ ಎಲ್ಲರೂ ಕೂಡ ಚಾಚು ತಪ್ಪದೆ ತಮ್ಮ ಪರಿಹಾರವನ್ನ ಮಾಡಿಕೊಂಡು ಮುಂದೆ ದೇವರು ನಿಮ್ಮೆಲ್ಲರಿಗೂ ಕೂಡ ಸಕಲ ಸೌಭಾಗ್ಯ ಸಂಪತ್ತನ್ನು ಅನುಗ್ರಹಿಸಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇವತ್ತಿನ ಸಂಚಿಕೆ, ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.